ಜೋತು ಬಿದ್ದಂಥ ಹೊಟ್ಟೆನ ಚಿಂತೆನೇ ಮಾಡೋಕ್ಕೋಗ್ಬೇಡಿ. 15 ದಿನದಲ್ಲಿ ಜೋತು ಬಿದ್ದಂಥ ಹೊಟ್ಟೆ ಎಲ್ಲ ಸ್ಲಿಮ್ ಆಗುತ್ತೆ, ಫುಲ್ಲು ಸಣ್ಣ ಆಗೋಗ್ಬಿಡ್ತೀರಾ. ಲೈವ್ ರಿಸಲ್ಟನ್ನು ತೋರಿಸ್ತೀನಿ ಬನ್ನಿ. ಇದೊಂದು ಚಮತ್ಕಾರಿ ಪೌಡರನ್ನು ಬಳಸಿ ಇದೊಂದು ಟಿಪ್ಪನ್ನು ಟ್ರೈ ಮಾಡಿ. ಶ್ರಮ ಪಡೋದೇ ಬೇಡ, ಈಸಿಯಾಗಿ ಜೋತು ಬಿದ್ದಂಥ ಹೊಟ್ಟೆ ನೋಡಿ ಈ ರೀತಿ ಫ್ಲಾಟ್ ಆಗಿ ಬಿಡುತ್ತೆ. ಹೇಗಪ್ಪ ಮಾಡೋದು? ನಾವು ಆದಷ್ಟು ಬೇಗ ವೆಯ್ಟ್ ಲಾಸ್ ಆಗಬೇಕು ಅನ್ನೋರು ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಜೋತು ಬಿದ್ದಂಥ ಹೊಟ್ಟೆ ಕರ್ಗೋದಕ್ಕೆ ಯಾವ ಟಿಪ್ಪನ್ನು ಫಾಲೋ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಪಾತ್ರೆಯನ್ನು ತಗೋಬೇಕಾಗತ್ತೆ. ಈಗ 1.5 ಲೋಟ ಆಗೋಷ್ಟು, ದೊಡ್ಡ ಲೋಟದಲ್ಲಿ 1.5 ಲೋಟ ಆಗೋಷ್ಟು ನೀರನ್ನು ತಗೊಂಡಿದ್ದೀನಿ. ಮೊದಲು ಒಂದು ಲೋಟ ತಗೋಬೇಕಾಗತ್ತೆ, ಆಮೇಲೆ ಅರ್ಧ ಲೋಟ, ಅಂದರೆ ಫುಲ್ ಅರ್ಧವರೆಗೂ ಬೇಡ, ಇನ್ನೊಂದು ಚೂರು ಕಡಿಮೆ ಪ್ರಮಾಣದಲ್ಲಿ ತಗೊಂಡ್ರೆ ಸಾಕಾಗತ್ತೆ. ಈ ರೀತಿ ನೀರನ್ನು ತಗೊಂಡ ನಂತರ ಇವಾಗ ಇದಕ್ಕೆ 2 ಪೀಸ್ ನಿಂಬೆಹಣ್ಣಿನ ತುಂಡು, ಅಂದರೆ ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಿಂಬೆಹಣ್ಣನ್ನು ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ, ನೀವು ಬೇಕಿದ್ರೆ ಬರೀ ರಸನೇ ಹಾಕೋಬೋದು. ಈಗ 1/4 ಸ್ಪೂನ್ ಆಗೋಷ್ಟು 10ರಿಂದ 12 ಕಪ್ಪು ಕಾಳಿನ ಮೆಣಸು, ಬ್ಲ್ಯಾಕ್ ಪೆಪ್ಪರನ್ನು ತೊಗೊಂಡಿದ್ದೀನಿ. ಅದನ್ನು ಕುಟಾಣಿಗೆ ಹಾಕ್ಕೊಂಡು ಕುಟ್ಕೊಳ್ತಾ ಇದ್ದೀನಿ. ಕರಿಮೆಣಸನ್ನು ಬಳಸೋದ್ರಿಂದ ವೆಯ್ಟ್ ಲಾಸಿಗೆ ತುಂಬಾ ಸಹಾಯಕ ಆಗುತ್ತೆ. ಅದಷ್ಟೇ ಅಲ್ಲದೆ ಶೀತ ಸಂಬಂಧಿತ ತೊಂದರೆ ಇದ್ದರೂ ಕೂಡ ಇದನ್ನು ಬಳಸೋದ್ರಿಂದ ಆದಷ್ಟು ಬೇಗ ಆ ಎಲ್ಲ ಸಮಸ್ಯೆಗೆ ಪರಿಹಾರ ಅನ್ನೋದನ್ನು ಕೊಡುತ್ತೆ. ಇವಾಗ ಈ ರೀತಿ ತರ್ತರಿಯಾಗಿ ಕುಟ್ಕೊಂಡ್ರೆ ಸಾಕು, ತುಂಬ ನುಣ್ಣಕ್ಕೇನು ಕುಟ್ಟೋದು ಬೇಡ. 10ರಿಂದ 12 ಬ್ಲ್ಯಾಕ್ ಪೆಪ್ಪರನ್ನು ತೊಗೊಂಡು ಕರಿಮೆಣಸನ್ನು ತೊಗೊಂಡು ಕುಟ್ಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಈಗ 1/4 ಸ್ಪೂನ್ ಆಗುವಷ್ಟು ಓಂ ಕಾಳನ್ನು ತೊಗೊಂಡಿದ್ದೀನಿ, ಅಂದರೆ ಅಜ್ವಾನ್ ಅಂತ ಕೂಡ ಕರೀತಾರೆ ಇದನ್ನು. ಸೊ ಓಂ ಕಾಳು ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ. ಅದಷ್ಟೇ ಅಲ್ಲ, ಹೊಟ್ಟೆ ಏನಾದರೂ ಕೆಟ್ಟಿದೆ, ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಿಲ್ಲ ಅಂದರೂ ಕೂಡ ಅದನ್ನು ಸರಿ ಮಾಡುತ್ತೆ. ಈಗ ಮುಖ್ಯವಾಗಿ ವಿಡಿಯೋದಲ್ಲಿ ನಾನು ಹೇಳ್ದಂತೆ ಇಲ್ಲಿ ತಗೊಂಡಿರೋಂಥ ಇದೊಂದು ಮ್ಯಾಜಿಕಲ್ ಪುಡಿ ಅಂತಲೇ ಹೇಳ್ಬೋದು, ವೀಟ್ ಗ್ರಾಸ್ ಪೌಡರ್, ಅಂದರೆ ಗೋಧಿ ಹುಲ್ಲಿನ ಪುಡಿ. ಇದನ್ನು ನಾವು ಆನ್ಲೈನಲ್ಲಿ ತಗೋಬಹುದು, ಚೆನ್ನಾಗಿರೋದು ಆರ್ಗ್ಯಾನಿಕ್ ಆಗಿರೋದು ನೀವೇ ತಗೊಳ್ಳಿ ನೋಡಿ. ನಾನೇನು ರೆಕಮೆಂಡ್ ಮಾಡ್ತಾ ಇಲ್ಲ ನಿಮಗೆ ಇದೇ ಪ್ರಾಡಕ್ಟನ್ನು ಇದೇ ಕಂಪ್ನಿದು ಬಳಸಿ ಅಂತ, ಬಟ್ ಚೆನ್ನಾಗಿರೋದು ಆರ್ಗ್ಯಾನಿಕ್ ಆಗಿರೋ ಅಂಥ, ಯಾವುದೇ ರೀತಿಯ ಕೆಮಿಕಲ್ನ ಬಳಸದೇ ಇರೋ ಅಂಥ ಒಂದು ವೀಟ್ ಗ್ರಾಸ್ ಪೌಡರ್ನ ನೀವು ನೋಡಿಕೊಂಡು ಪರ್ಚೇಸ್ ಮಾಡಿ. ಇಲ್ಲಾಂದರೆ ನೀವು ಬೇಕಿದ್ರೆ ಗೋಧಿಯನ್ನು ಹಾಕಿ, ಜಾಗ ಇದೆ ಮನೆ ಮುಂದೆ ಗಾರ್ಡನ್ ಎಲ್ಲ ಇದೆ ಅಂತಂದರೆ ಗೋಧಿಯನ್ನು ಹಾಕ್ಬಿಟ್ಟು ನೀವು ಅದರಿಂದ ಗ್ರಾಸನ್ನು ಬೆಳೆದು ಗೋಧಿ ಹುಲ್ಲನ್ನು ಕಟ್ ಮಾಡ್ಕೊಂಡು ಫ್ರೆಶ್ ಆಗಿ ನೀವು ಹಾಕ್ಕೊಂಡು ಕೂಡ ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಬೋದು. ಇವಾಗ ಸ್ಟವನ್ನು ಹಚ್ಚಿ ಎಲ್ಲ ಪದಾರ್ಥಗಳನ್ನು ಹಾಕಿದ್ದಾಗಿದೆ. ಮೊದಲಿಂದ ಹೇಳ್ತೀನಿ, ಮತ್ತೊಮ್ಮೆ ಕೇಳಿ. ಮೊದಲನೇದಾಗಿ ನೀರನ್ನು ಹಾಕ್ಕೋಬೇಕು, ನಿಂಬೆಹಣ್ಣನ್ನು ಹಾಕ್ಕೋಬೇಕು, ನಂತರ ಮೆಣಸಿನ ಕಾಳನ್ನು ಹಾಕ್ಕೋಬೇಕು, ನಂತರ ಓಂ ಕಾಳನ್ನು ಹಾಕ್ಕೋಬೇಕು, ನಂತರ ವೀಟ್ ಗ್ರಾಸ್ ಪೌಡರ್, ಗೋಧಿ ಹುಲ್ಲಿನ ಪುಡಿಯನ್ನು ಹಾಕೋಬೇಕು. ಇದಿಷ್ಟನ್ನು ಹಾಕಿ ಸ್ಟವನ್ನು ಹಚ್ಚಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಒಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನಂತರ ಸ್ಟವನ್ನು ಆಫ್ ಮಾಡಬೇಕಾಗತ್ತೆ. ಇದರಲ್ಲಿ ತುಂಬಾ ಸ್ಪೆಷಲ್ ಆಗಿರೋವಂಥದ್ದು ವೀಟ್ ಗ್ರಾಸ್ ಪೌಡರ್. ಹೌದು, ವೀಟ್ ಗ್ರಾಸ್ ಪೌಡರ್ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಕ್ರೇವಿಂಗ್ಸನ್ನು ಕಡಿಮೆ ಮಾಡುತ್ತೆ. ಅಂದರೆ ಕೆಲವರಿಗೆ ಬಾಯಿ ಚಪ್ಪಲ ಜಾಸ್ತಿ, ನಾವು ಫುಡ್ಡಿ, ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಮ್ಗೆ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ ಅಂತೆಲ್ಲ ಹೇಳೋರು, ನೀವು ಈ ಒಂದು ರೆಮಿಡಿಯನ್ನು ಟ್ರೈ ಮಾಡಿ, ನಿಮ್ಗೇನು ಕ್ರೇವಿಂಗ್ಸ್ ಇದೆ ಅದೆಲ್ಲ ಕಡಿಮೆ ಆಗಿಬಿಡುತ್ತೆ. ಅದಷ್ಟೇ ಅಲ್ಲ, ವೀಟ್ ಗ್ರಾಸ್ ಪೌಡರ್ನ ಬಳಸೋದ್ರಿಂದ ದೇಹಕ್ಕೆ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಅನ್ನೋದು ಸಿಗುತ್ತೆ. ಆಮೇಲೆ ಮುಖ್ಯವಾಗಿ ಜೀರ್ಣಕ್ರಿಯೆ, ಮೆಟಬಾಲಿಸಮ್ ಅನ್ನೋದನ್ನು ಜಾಸ್ತಿ ಮಾಡುತ್ತೆ. ನೀವೇನಾದ್ರು ತಿಂದಾಗ ಡೈಜೆಷನ್ ಆಗಲ್ಲ ನಮಗೆ ಸರಿಯಾಗಿ ಅಂತ ಅನ್ನೋರು ವೀಟ್ ಗ್ರಾಸನ್ನು ನೀವು ಟ್ರೈ ಮಾಡಿ ನೋಡಿ. ಈ ವಿಧಾನದಲ್ಲಿ ನೀವು ತಯಾರಿಸ್ಕೊಂಡು ಬಳಸಿ ನೋಡಿ, ನಿಮಗೆ ಹೊಟ್ಟೆ ಬೊಜ್ಜು ಅನ್ನೋದು ಎಷ್ಟು ಬೇಗ ಕರಗತ್ತೆ ಅಂದರೆ ದೇಹದಲ್ಲಿ ಅನಗತ್ಯವಾದ ಕೊಬ್ಬೆಲ್ಲ ಇರುತ್ತಲ್ಲ, ನೀರಿನ ಥರ ಕರ್ಗೋಗ್ಬಿಡುತ್ತೆ. ಜಾಸ್ತಿ ದಿನ ಬೇಕಾಗೋದೇ ಇಲ್ಲ. ಕೇವಲ ವಾರದಲ್ಲಿ, ಒಂದು ವಾರದಲ್ಲೇ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಸೊ ನಾನು ನಿಮಗೆ ಲೈವ್ ರಿಸಲ್ಟನ್ನು ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇವಾಗ ನಾವು ಒಂದು ಲೋಟದ ಮೇಲೆ ಅರ್ಧ ಲೋಟ ಆಗೋಷ್ಟು ಎಕ್ಸ್ಟ್ರಾ ನೀರನ್ನು ತೊಗೊಂಡಿದ್ವಿ ಅಲ್ವಾ, ಅಷ್ಟು ಪ್ರಮಾಣದಲ್ಲಿ ನೀರು ಕಡಿಮೆ ಆದರೆ ಸಾಕಾಗುತ್ತೆ. ಈಗ 1:2, 2 ಲೋಟ ನೀರನ್ನು ತೊಗೊಂಡು ಒಂದು ಲೋಟ ಬರೋವರೆಗೂ ಕುದಿಸೋ ಅವಶ್ಯಕತೆ ಇಲ್ಲ. ಒಂದು ಲೋಟದ ಮೇಲೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು 5 ನಿಮಿಷಗಳ ಕಾಲ ಚೆನ್ನಾಗಿ ಕಾಯಿಸ್ಕೊಂಡ್ರೆ ನೋಡಿ, ಒಂದು ಲೋಟ ಆಗೋಷ್ಟು ಈ ಒಂದು ಹೆಲ್ತಿಯಾದ ಡ್ರಿಂಕ್ ಅನ್ನೋದು ರೆಡಿಯಾಗುತ್ತೆ. ಇದನ್ನು ಶೋಧಿಸ್ಕೊಂಡಿದ್ದೀನಿ, ಸ್ಟವನ್ನು ಆಫ್ ಮಾಡಿ ಶೋಧಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಇರಬೇಕಾದ್ರೇ ಫಿಲ್ಟರ್ ಮಾಡ್ಕೋಬೇಕಾಗತ್ತೆ. ಮತ್ತು ಈ ಒಂದು ರೆಮಿಡಿಯನ್ನು ನೀವು ಬಿಸಿ ಇದ್ದಾಗಲೇ ಕುಡಿಬೇಕಾಗುತ್ತೆ. ತುಂಬ ತುಂಬ ಸುಡೋ ಸುಡೋ ಥರ ಅಲ್ಲ, ಬಟ್ ಬಿಸಿ ಇರಬೇಕು. ಸಾಧ್ಯ ಆದಷ್ಟು ಬೆಚ್ಚ ಬೆಚ್ಚಗೆ ಬಿಸಿ ಬಿಸಿನೇ ಇದನ್ನು ಕುಡೀರಿ. ಆರದ್ಮೇಲೆ ಕುಡಿದ್ರೆ ಅಂಥ ಉಪಯೋಗ ಏನು ಸಿಗಲ್ಲ, ಆದರೆ ಬಿಸಿ ಇದ್ದಾಗಲೇ ಕುಡಿದ್ರೆ ಒಳ್ಳೆ ಬೆನಿಫಿಟ್ ಅನ್ನೋದು ಸಿಗುತ್ತೆ. ಹಂಗನ್ಬಿಟ್ಟು ತುಂಬ ಸುಟ್ಟೋಗೋ ಥರನೂ ಅಲ್ಲ. ನಿಮ್ಗೆ ಸಾಧ್ಯ ಆದಷ್ಟು ಎಷ್ಟು ಪ್ರಮಾಣದಲ್ಲಿ ಬಿಸಿ ಕುಡಿಯೋಕ್ಕಾಗುತ್ತೆ ಅಷ್ಟು ಪ್ರಮಾಣದಲ್ಲಿ ನೀವು ಕುಡಿಬಹುದು. ಆಮೇಲೆ ಇದನ್ನು ಯಾವಾಗ ಕುಡಿಬೇಕು ಅಂತಂದರೆ ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆನಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಫ್ರೆಶಪ್ ಎಲ್ಲ ಆದ ನಂತರ ನೀವು ನೀರನ್ನು ಕುಡಿದ್ಬಿಡ್ಬೇಕಾದ್ರೆ ಕುಡಿಬಹುದು, ಅಥವಾ ಖಾಲಿ ಹೊಟ್ಟೆಗೆ ಈ ಒಂದು ಟಿಪ್ಪನ್ನು ನೀವು ಫಾಲೋ ಮಾಡಿ ಈ ಒಂದು ಹೆಲ್ತಿಯಾದ ಡ್ರಿಂಕನ್ನು ತಯಾರಿಸ್ಕೊಂಡು ಕುಡಿದು ನೋಡಿ. ಒಂದೇ ಒಂದು ವಾರದಲ್ಲಿ ಜೋತ್ ಬಿದ್ದಂಥ ಹೊಟ್ಟೆ, ಎಷ್ಟೋ ಜನಕ್ಕೆ ಹೊಟ್ಟೆ ಜೋತ್ ಬಿದ್ದುಬಿಟ್ಟಿರುತ್ತೆ, ಬಟ್ಟೆಗಳು ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸಲ್ಲ. ನಾನು ವಿಡಿಯೋ ಕೊನೆಯಲ್ಲಿ ಇವಾಗ ನನ್ನ ರಿಸಲ್ಟನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನೋಡಿ. ಈ ಡ್ರಿಂಕನ್ನು ಕುಡಿದು ಎಷ್ಟು ಬೇಗ ನನಗೆ ರಿಸಲ್ಟ್ ಬಂದಿದೆ ಅಂಥೇಳಿ. ಡ್ರೆಸ್ಗಳೆಲ್ಲ ತುಂಬ ಟೈಟ್ ಆಗಿಬಿಟ್ಟಿರುತ್ತೆ, ಯಾವುದಾದ್ರು ಡ್ರೆಸ್ ಹಾಕ್ಕೊಂಡ್ರೆ ನೋಡಿ ಈ ರೀತಿ ಹೊಟ್ಟೆ ಎಲ್ಲ ದಪ್ಪ ಕಾಣುತ್ತೆ. ಇದೆಲ್ಲ ಕೇವಲ ನಾವು ಚೆನ್ನಾಗಿ ತಿಂದೇ ದಪ್ಪ ಆಗಿರ್ತೀವಿ, ಹೊಟ್ಟೆ ಬಂದಿರುತ್ತೆ ಅಂತಲ್ಲ. ಕೆಲವರಿಗೆ ಸಿ-ಸೆಕ್ಷನ್ ಆಗಿರುತ್ತೆ ಹೆಣ್ಮಕ್ಳಿಗೆ. ಸೊ ಆಮೇಲೆ ಸ್ಟ್ರೆಸ್ ವರ್ಕ್ಗಳಿರುತ್ತೆ, ಕೂತ್ ಕಡೆನೇ ತುಂಬಾ ಸ್ಟ್ರೆಸ್ ಇರೋವಂಥ ಕೆಲಸಗಳನ್ನ ಮಾಡ್ತಾರೆ. ಫಿಸಿಕಲ್ ಆ್ಯಕ್ಟಿವಿಟಿ ಕಡೆ ಅಷ್ಟು ಗಮನ ಕೊಡೋಕ್ಕಾಗಲ್ಲ. ನಮ್ಮ ಕಡೆ ನಾವು ಹೆಣ್ಮಕ್ಳು ಗಮನ ಕೊಟ್ಕೊಳ್ಳೋದಿಲ್ಲ, ಎಲ್ಲರ ಕಡೆ ಗಮನ ಕೊಡ್ತೀವಿ, ಎಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ತೀವಿ, ನಮ್ಮನ್ನೇ ನಾವು ನೆಗ್ಲೆಕ್ಟ್ ಮಾಡ್ಕೊಂಡ್ಬಿಡ್ತೀವಿ. ಆ ನೆಗ್ಲಿಜೆನ್ಸಿಯಿಂದ ಕೂಡ ಎಷ್ಟೋ ಜನ ದಪ್ಪ ಆಗಿಬಿಡ್ತಾರೆ. ಹಾಗೆ ನನಗೂ ಕೂಡ ಹೊಟ್ಟೆಯ ಬೊಜ್ಜು ಅನ್ನೋದು ಹೆಚ್ಚಾಗಿದೆ ಮತ್ತು ನನ್ನ ದೇಹದ ತೂಕ ಕೂಡ ತುಂಬಾ ಹೆಚ್ಚಾಗಿದೆ. ನಾನು ಆಲ್ರೆಡಿ ನಾನೊಂದಷ್ಟು ವೀಡಿಯೋಗಳಲ್ಲಿ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ತೂಕ ಅನ್ನೋದು ತುಂಬ ಜಾಸ್ತಿ ಆಗಿತ್ತು. ಇದರಿಂದ ಬೇರೆ ಬೇರೆ ರೀತಿಯ ಸೈಡ್ ಎಫೆಕ್ಟ್ಸ್, ಒಂದು ಸತಿ ಏನಾದ್ರು ಅನಗತ್ಯವಾಗಿ ನಾವು ವೆಯ್ಟ್ ಗೇನ್ ಆಗಿಬಿಟ್ರೆ ಆಮೇಲೆ ಬೇಡದೇ ಇರೋ ಕಾಯಿಲೆಗಳೆಲ್ಲ ಬಂದು ಅಟ್ರ್ಯಾಕ್ಟ್ ಆಗುತ್ತೆ. ಸೊ ನಾವು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರ ಜೊತೆಗೆ ಯೋಗ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಸ್ವಲ್ಪ ಹೊತ್ತು ನಮಗೆ ಅಂತ ಒಂದು 20 ನಿಮಿಷದಿಂದ ಒಂದು ಅರ್ಧ ಗಂಟೆ ಆದರೂ ಕೆಲವೊಂದು ಎಕ್ಸಸೈಸ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ನಾವು ಮಾಡೋದ್ರಿಂದ ನಮ್ಮ ಹೆಲ್ತ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಒಂದೇ ಒಂದು ವಾರ ನಾನು ವಾಕ್ ಮಾಡೋದ್ರ ಜೊತೆಗೆ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಲ್ವ, ಈ ಒಂದು ಡ್ರಿಂಕನ್ನು ಕುಡ್ದಿದ್ದಷ್ಟೇ ಎಷ್ಟು ಹೊಟ್ಟೆ ಬೊಜ್ಜು ಅನ್ನೋದು ಕರಗಿದೆ ಅಂತ ನೀವೇ ಇಲ್ಲಿ ಲೈವ್ ರಿಸಲ್ಟ್ ನೋಡ್ಬೋದು. ಈ ಡ್ರೆಸ್ಸನ್ನು ನಾನು ಲಾಸ್ಟ್ ವೀಕಲ್ಲಿ ಹಾಕೊಂಡಾಗ ಎಷ್ಟು ದಪ್ಪ ಇತ್ತು ಹೊಟ್ಟೆ, ಮತ್ತು ಒಂಥರ ಅಸಹ್ಯವಾಗಿ ಕಾಣಿಸುತ್ತೆ ಆ ಥರ ಇದ್ದರೆ. ಅಂದರೆ ಯಾರನ್ನು ಡಿಮೋಟಿವ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ನನಗೆ ನನ್ನ ಆರೋಗ್ಯದ ಮೇಲೆ ತುಂಬಾ ಕಾನ್ಫಿಡೆನ್ಸ್ ಬಂದಿದೆ. ನಾನು ಈ ರೀತಿ ಹೆಲ್ತಿ ಡ್ರಿಂಕನ್ನೆಲ್ಲ ಮಾಡಿ ಕುಡಿದು ಹೆಲ್ತಿ ರೊಟೀನನ್ನು ಫಾಲೋ ಮಾಡಿ ನಾನು ತುಂಬಾ ಆ್ಯಕ್ಟಿವ್ ಆಗಿ ತುಂಬ ಚೆನ್ನಾಗಿದ್ದೀನಿ. ಸೊ ನನ್ನ ವ್ಯೂವರ್ಸ್ಗೂ ಕೂಡ ಈ ಒಂದು ವಿಡಿಯೋ ಹೆಲ್ಪ್ ಆಗಲಿ, ಒಂದು ಮೋಟಿವೇಶನ್ ಸಿಕ್ಕಲಿ. ಯಾರು ಕೂಡ ಅಷ್ಟೇ ಆಗಲ್ಲ ಅಂತ ಅಂದ್ಕೊಂಡ್ರೆ ಆಗಲ್ಲ, ಆಗುತ್ತೆ ಅಂದ್ಕೊಂಡ್ರೆ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ. ಈ ಹೆಲ್ತಿಯಾದ ಡ್ರಿಂಕನ್ನು ನೀವು ಮಾಡಿಕೊಂಡು ವಾರಕ್ಕೆ ನೀವು ರಿಸಲ್ಟನ್ನು ನೋಡ್ತೀರಾ. 15 ದಿನ ನೀವು ಕಂಟಿನ್ಯೂ ಮಾಡಿಬಿಟ್ರಿ ಅಂದರೆ ಈ ಡ್ರಿಂಕನ್ನು ಖಾಲಿ ಹೊಟ್ಟೆನಲ್ಲಿ ಕುಡಿದು ನೋಡಿ, ಹೊಟ್ಟೆಯ ಬೊಜ್ಜೆಲ್ಲ ಕರಗ್ಬಿಡುತ್ತೆ, ತುಂಬಾ ಸ್ಲಿಮ್ ಆ್ಯಂಡ್ ಫಿಟ್ಟಾಗಿ ಕಾಣಿಸ್ತೀರಾ. ಮೊದಲು ನಾನು ಎಷ್ಟು ದಪ್ಪ ಇದೆ ಈ ಡ್ರೆಸ್ನಲ್ಲಿ, ಒಂದು ವಾರ ಆದಮೇಲೆ ಅದೇ ಡ್ರೆಸ್ಸನ್ನು ಹಾಕ್ಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನೀವಿಲ್ಲಿ ಲೈವ್ ರಿಸಲ್ಟನ್ನು ನೋಡ್ತಾ ಇದ್ದೀರಾ. ಈ ವಿಡಿಯೋ ನೋಡಿದ್ಮೇಲೆ ಯಾರೆಲ್ಲ ಹೆಣ್ಮಕ್ಳಿಗೆ ನಮಗೆ ಹೊಟ್ಟೆ ಬೊಜ್ಜಿದೆ, ಹೆಂಗಪ್ಪ ಸಣ್ಣ ಆಗೋದು ಅಂತೇಳಿ ಸಫರ್ ಮಾಡ್ತಿರ್ತಾರೆ, ಅವ್ರಿಗೆ ಖಂಡಿತ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಅದ್ರ ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ Tips ವಿಡಿಯೋಗಳನ್ನ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ನಾನು ಮತ್ತೆ ಬರ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.